ಸ್ನೇಹಿತರೆ ನಮಸ್ಕಾರ. ಮುಂದಿನ ವರ್ಷದ ಮೊದಲ ದಿನ ಅಂದ್ರೆ ಜನವರಿ 1ನೇ ತಾರೀಕು 2025ರಂದು ಪವಿತ್ರ Arunachala ಕ್ಷೇತ್ರದಲ್ಲಿ ಶತರುದ್ರೀಯ ಪಾರಾಯಣ, 121 ಸ್ಫಟಿಕ ಲಿಂಗಗಳಿಗೆ ಅಭಿಷೇಕ ಹಾಗೂ ರುದ್ರ ಹೋಮವನ್ನು Sanatana TV Charitable Trust ಮುಖಾಂತರ ಆಯೋಜಿಸಲಾಗಿದೆ. 11 ಜನ ವೇದ ಪಂಡಿತರಿಂದ ಒಬ್ಬೊಬ್ಬರು 11 ಬಾರಿಯಂತೆ 121 ಬಾರಿ ರುದ್ರ ಪಾರಾಯಣವನ್ನು ಮಾಡಿ 121 ಸ್ಫಟಿಕ ಲಿಂಗಗಳಿಗೆ ಅಭಿಷೇಕ ಮಾಡಿ ನಂತರ ರುದ್ರ ಹೋಮವನ್ನು ಮಾಡಲಾಗುತ್ತದೆ. ಶತರುದ್ರ ಪಾರಾಯಣದಿಂದ ನಮ್ಮ ಜೀವನದಲ್ಲಿ ಶಾಂತಿ, ನೆಮ್ಮದಿ ಮತ್ತು ಆ ಪರಮೇಶ್ವರನ ಕೃಪೆಯುಂಟಾಗುತ್ತದೆ. ರುದ್ರ ಹೋಮದಿಂದ ಶತ್ರು ಬಾಧೆಗಳು ನಿವಾರಣೆಯಾಗುತ್ತದೆ, ಆರ್ಥಿಕ ಅಭಿವೃದ್ಧಿ ಉಂಟಾಗುತ್ತದೆ, ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತದೆ, ನಮ್ಮ ಜೀವನದಲ್ಲಿರುವ ಅಡಚಣೆಗಳು ತೊಲಗಿ ಹೋಗುತ್ತದೆ. ಸ್ನೇಹಿತರೆ, ಹೊಸ ವರ್ಷವನ್ನು ದೈವ ಕೃಪೆಯಿಂದ, Arunachaleshwara ನ ಅನುಗ್ರಹದಿಂದ, ಗುರು ಕೃಪೆಯಿಂದ ಮುಂಬರುವ 2025 ಆರ್ಥಿಕ ಅಭಿವೃದ್ಧಿ, ಶಾಂತಿ, ನೆಮ್ಮದಿ, ಆರೋಗ್ಯವಂತವಾಗಿರಲಿ ಎಂಬ ಸಂಕಲ್ಪದಿಂದ ಆಹ್ವಾನಿಸೋಣ. ಈ ಮಹಾಕಾರ್ಯದಲ್ಲಿ ನೀವು ಭಾಗಿಯಾಗಲು ನಿಮ್ಮ ಗೋತ್ರ, ನಾಮ, ನಕ್ಷತ್ರಗಳನ್ನು ನಮಗೆ ವಾಟ್ಸಪ್ ಮುಖಾಂತರ ಕಳಿಸ್ತಕ್ಕದ್ದು. ಹೋಮದ ಕಾರ್ಯವನ್ನು ನಮ್ಮ ಸನಾತನ ಟಿವಿ ಯೂಟ್ಯೂಬ್ ಚಾನೆಲ್ನಲ್ಲಿ ಲೈವ್ ಬ್ರಾಡ್ಕಾಸ್ಟ್ ಮಾಡಲಾಗುತ್ತೆ. ಹೋಮವಾದ 7ರಿಂದ 9 ದಿನಗಳ ಒಳಗೆ ಹೋಮದ ರಕ್ಷೆಯನ್ನು Courier ಮುಖಾಂತರ ನಿಮ್ಮ ವಿಳಾಸಕ್ಕೆ ಕಳಿಸಲಾಗುತ್ತದೆ. ಹೆಚ್ಚಿನ ವಿವರಗಳಿಗೆ ಈ ನಂಬರ್ಗೆ ಕರೆ ಮಾಡಿ. Arunachala ಶಿವ.